ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಅಣ್ಣ ಮತ್ತು ತಮ್ಮನ ಮನೆಯ ಕಳ್ಳತನ ಪ್ರಕರಣವನ್ನ ಜ್ಞಾನಭಾರತಿ ಠಾಣೆ ಪೊಲೀಸರು ಭೇದಿಸಿದ್ದಾರೆ. ಬರೋಬ್ಬರಿ 3 ಆರೋಪಿಗಳನ್ನ ಬಂಧಿಸಲಾಗಿದೆ ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಮಾಹಿತಿ ನೀಡಿದ್ರು. ಇದರಲ್ಲಿ ಇಬ್ಬರು ಆರೋಪಿಗಳು ರೌಡಿ ಶೀಟರ್ಗಳಾಗಿದ್ದು 400 ಗ್ರಾಂ ಚಿನ್ನ ಸೇರಿದಂತೆ ಬರೋಬ್ಬರಿ 50 ಲಕ್ಷ ಮೌಲ್ಯದ ವಸ್ತುಗಳನ್ನ ವಶಪಡಿಸಿಕೊಂಡಿರುವುದಾಗಿ ಮಾಹಿತಿ ನೀಡಿದರು.
ಪಬ್ಲಿಕ್ ನೆಕ್ಸ್ಟ್. ಓಕೆ, ನಾನು ಚೆಕ್ ಮಾಡ್ತೇನೆ. ನಾನು ಡ್ಯಾನಿಯಲ್ ಹತ್ರ ಚೆಕ್ ಮಾಡ್ತೇನೆ. Thank you.
Police station ವ್ಯಾಪ್ತಿಯಲ್ಲಿ ಅದು ನಮ್ಮ ಹೊಸ ಡಿವಿಷನ್ ಸೌತ್ ವೆಸ್ಟ್ ಡಿವಿಷನ್ನಲ್ಲಿ ಎರಡು ಮನೆಯಲ್ಲಿ ಕಳ್ತನ ಆಗಿತ್ತು. ಅದು ಕೆಳಗಡೆ ಮೇಲೆ ಇಬ್ಬರು ಅಣ್ಣ ತಮ್ಮದ ಮನೆ ಇತ್ತು. ಆ ಪರ್ಟಿಕ್ಯುಲರ್ ಮನೆ 3ನೇ ತಾರೀಕಿಗೆ ಕೇಸ್ ರಿಜಿಸ್ಟರ್ ಆಗಿದೆ. ಒಂದು 3ನೇ ತಾರೀಕು, ಇದೇ ತಿಂಗಳ 3ನೇ ತಾರೀಕು ಕೇಸ್ ರಿಜಿಸ್ಟರ್ ಆಗಿ ನಮ್ಮ ಪೊಲೀಸ್ ಅವರು ಒಳ್ಳೆ ಬೇರೆ ಬೇರೆ ಟೆಕ್ನಾಲಜಿ ಟೆಕ್ನಿಕಲ್ ಎವಿಡೆನ್ಸಸ್ ಆಧಾರದ ಮೇಲೆ 3 ಜನ ಆರೋಪಿಗೆ ಅವರು ಅರೆಸ್ಟ್ ಮಾಡಿದ್ದಾರೆ. ಆ 3 ಜನ ಆರೋಪಿ ಪೈಕಿ ಇಬ್ಬರು ಮೇಲೆ ಹಲವಾರು ಕೇಸಸ್ ಇದೆ ಮತ್ತು ರೌಡಿ ಶೀಟ್ ಕೂಡ ಇದೆ ಅವ್ರ ಮೇಲೆ. ಇನ್ನೊಬ್ಬ ಆರೋಪಿ ಮೇಲೆ ಕೂಡ ಹಲವಾರು ಕೇಸಸ್ ಇದೆ ಥೆಫ್ಟ್ದು. ಈ ಒಟ್ಟು ಥೆಫ್ಟ್ ಅದು ಅಂದಾಜು ವ್ಯಾಲ್ಯೂ 50 ಲಕ್ಷ ಇದೆ. ಅದರಲ್ಲಿ more than 400 grams gold, more than 700 grams silver ಮತ್ತು ಕ್ಯಾಶ್ ಮತ್ತು ಟೂ ವೀಲರ್ ಎಲ್ಲ ಸೇರಿ 50 ಲಕ್ಷ ಅಂದಾಜು ಬೆಲೆ ಬಾಳುದು. ನಮ್ಮ ಸೌತ್ ವೆಸ್ಟ್ DCP ಮತ್ತು ಅವ್ರದ್ದು ಟೀಮ್ ಅವ್ರು ಒಳ್ಳೆ ಕೆಲಸ ಮಾಡಿ ಡಿಟೆಕ್ಟ್ ಮಾಡಿದ್ದಾರೆ ಅವರು. ಇವರು ಇಬ್ಬರು ರೌಡಿ ಶೀಟರ್ಸ್ ಇದ್ದಾರೆ. ಅವ್ರದ್ದು ಹಳೆ CK Achukattu police station ವ್ಯಾಪ್ತಿಯಲ್ಲಿ ಅವ್ರ ಮೇಲೆ ಕೇಸಸ್ ರಿಜಿಸ್ಟರ್ಡ್ ಇದೆ. ನಮ್ಮ team Jnanabharathi team. Next. Okay, thank you.